ಹಾಯ್ ಫ್ರೆಂಡ್ಸ್, ನಮಸ್ತೆ. Coin Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂಥ ನಾಣ್ಯದ ಬಗ್ಗೆ ತಿಳ್ಕೊಳ್ಳೋಣ.
5 ರೂಪಾಯಿನ ಮತ್ತೊಂದು ಕೊಮೊಮೆರೇಟಿವ್ ಸೀರೀಸ್ನ ನಾಣ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋದಲ್ಲಿ ನಾವು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಿಸಿದಂಥ ಈ ಒಂದು ನಾಣ್ಯದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಯಾವುದು ಈ ನಾಣ್ಯ, ಈ ನಾಣ್ಯದ ವಿಶೇಷತೆ ಏನು, ಈ ನಾಣ್ಯದ ಬೆಲೆ ಏನು, ಇಂದಿನ ಬೆಲೆ ಏನು, ಈ ನಾಣ್ಯದ ಹಿಂದಿನ ಉದ್ದೇಶವೇನು, ಇದನ್ನೆಲ್ಲ ತಿಳ್ಕೊತಾ ಹೋಗೋಣ. ಸೊ ಈ ಒಂದು ನಾಣ್ಯ 2010ರಲ್ಲಿ 5 ರೂಪಾಯಿನ ಕೊಮೆಮೊರೇಟಿವ್ ಸೀರೀಸ್ನಲ್ಲಿ ಲಾಂಚ್ ಆಗಿರುವಂತಹ ನಾಣ್ಯ. ನೀವು ನೋಡ್ಬೋದು, ನಾಣ್ಯದ ಮುಂಬದಿಯಲ್ಲಿ ಆಚಾರ್ಯ ಚಾಣಕ್ಯರ ಒಂದು ಚಿತ್ರ ಹಾಕಿರುವಂಥದ್ದು, ಒಂದು ಪೋರ್ಟ್ರೇಟು. ಅದೇ ರೀತಿ ಕಾಯಿನ ಹಿಂಬದಿಯಲ್ಲಿ ಎಲ್ಲ ನಾಣ್ಯಗಳಲ್ಲಿ ಇರುವಂತೆ ಅಶೋಕ ಸ್ತಂಭ, ಕೆಳಗಡೆ ಸತ್ಯಮೇವ ಜಯತೆ, ಅದರ ಕೆಳಗಡೆ 5 ಅಂತ ಬರೆದಿರುವಂಥದ್ದು. ಸೊ ಈ ನಾಣ್ಯದ ಉದ್ದೇಶ ಏನು ಹಾಗಾದರೆ, 2010ರಲ್ಲಿ ಬಿಡುಗಡೆಯಾದಂತಹ ಈ ಒಂದು ನಾಣ್ಯದ ಉದ್ದೇಶ ಭಾರತದ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ 150 ವರ್ಷಗಳು ತುಂಬಿರುವಂಥದ್ದು. ಯಾವಾಗ 2010ರಲ್ಲಿ, 1860ರಲ್ಲಿ ಬ್ರಿಟಿಷರ ಒಂದು ಕಾಲದಲ್ಲಿ ಸ್ಥಾಪಿತವಾದಂತಹ ಒಂದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನಿದೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿರುವಂಥದ್ದು. ಸೊ 2010ಕ್ಕೆ ಯಾವಾಗ 150 ವರ್ಷಗಳು ತುಂಬಿತು. So income tax 150 years of building India ಅಂತ ಇದ್ರ ಮೇಲೆ ಬರೆದಿರುವಂಥದ್ದು. ಸೊ ಈ ಒಂದು ನಾಣ್ಯ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ಹೈದರಾಬಾದ್ ಮಿಂಟ್ ಇರುವಂಥದ್ದು. ಹೈದರಾಬಾದ್ನ ಮಿಂಟ್ ಮಾರ್ಕ್ ಯಾವುದು? Star mint mark. ಇದರಲ್ಲಿ ಕೆಳಗಡೆ ಏನು ಬರ್ತಾರೆ, 1860ರಿಂದ 2010 ಅಂತ. ಈ ಒಂದು 150 ವರ್ಷಗಳನ್ನು ಪ್ರತಿನಿಧಿಸುವಂತಹ ಈ ಒಂದು ನಾಣ್ಯ, ಅದಕ್ಕೋಸ್ಕರನೇ ಭಾರತದ ಆರ್ಥಿಕತೆಯ ಪಿತಾಮಹ ಅಂತ ಏನು ಹೇಳ್ತಾರೆ, 3 ಅಥವಾ 4ನೇ ಸೆಂಚುರಿಯಲ್ಲಿ ಬದುಕಿದ್ದಂತಹ ಆಚಾರ್ಯ ಚಾಣಕ್ಯ ನಮ್ಮ ಅರ್ಥಶಾಸ್ತ್ರದ ಪಿತಾಮಹ. ಆಗಿನ ಕಾಲದಲ್ಲೇ ಎಲ್ಲ ವಿದ್ಯೆಗಳಲ್ಲೂ ನಿಪುಣತೆಯನ್ನು ಹೊಂದಿದ್ದಂತಹ ಈ ಮಹಾನ್ ಪುರುಷರನ್ನು ಸ್ಮರಣೆ ಮಾಡಿಕೊಂಡು ಈ ಒಂದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ಲೋಗೋದಲ್ಲಿ ಅಥವಾ ಒಂದು ಈ ಕಾಯಿನ್ನ ಮುಂಬದಿಯಲ್ಲಿ ಮುದ್ರಿಸಿರುವಂಥದ್ದು. ಮತ್ತು ಈ ಕಾಯಿನು ಭಾರತದ 4 ಮಿಂಟ್ಗಳಿಂದ ಸಹ ಮಿಂಟಾಗಿರುವಂಥದ್ದು. ಯಾವುದ್ಯಾವುದು 4 ಮಿಂಟ್ಗಳು? ಕೋಲ್ಕತ್ತಾ, ಅದೇ ಥರ ನೋಯ್ಡಾ, ಹೈದರಾಬಾದ್ ಮತ್ತು ಮುಂಬೈ. ಈ ಒಂದು ಹೈದರಾಬಾದ್ ಅಥವಾ ಮುಂಬೈ ಅಥವಾ ನೋಯ್ಡಾ, ನನ್ನ ಹತ್ರ ಇರೋದೊಂದು ಹೈದರಾಬಾದ್ ಒಂದು ನಾಣ್ಯ ಇದೆ, ಅದೇ ರೀತಿ ನೋಯ್ಡಾದ ಒಂದು ನಾಣ್ಯ ಇದೆ. ಇವೆರಡೂ ಕೂಡ ಸರ್ವೇ ಸಾಮಾನ್ಯವಾದಂತಹ ನಾಣ್ಯ. UNC ಕಂಡೀಷನಲ್ಲಿ ಹೆಚ್ಚೆಂದರೆ 50ರಿಂದ 60 ರೂಪಾಯಿ ಬೆಲೆ ಬಾಳುತ್ತೆ. ಅದೇ ರೀತಿ ಮುಂಬೈನ ಮಿಂಟ್ನ ಕಾಯಿನು ಕೂಡ ಅಷ್ಟೇ UNC ಕಂಡೀಷನಲ್ಲಿ 50ರಿಂದ 60 ರೂಪಾಯಿ. ಹಾಗಿದ್ದ ಪಕ್ಷದಲ್ಲಿ ಯೂಸ್ಡ್ ಕಂಡೀಷನಲ್ಲಿ ಆಲ್ಮೋಸ್ಟ್ ಮುಖಬೆಲೆಯ ಬೆಲೆಯನ್ನೇ ಹೊಂದಿರುವಂಥದ್ದು. 5 ರೂಪಾಯಿ ಇದ್ದರೆ 5 ರೂಪಾಯಿ, ಎಕ್ಸ್ಟ್ರಾ ಫೈನ್ ಕಂಡೀಷನ್ ಇದ್ದರೆ 20ರಿಂದ 30 ರೂಪಾಯಿ. ಇವೆಲ್ಲ ಇದೊಂದು UNC ಕಂಡೀಷನ್ನ ಕಾಯಿನು, ಇದೊಂದು ಎಕ್ಸ್ಟ್ರಾ ಫೈನ್ ಕಂಡೀಷನ್ನ ಕಾಯಿನು. ಸೊ ಇದಕ್ಕೆಲ್ಲ ಎಷ್ಟು ಹೆಚ್ಚಿನ ಬೆಲೆ ಇಲ್ಲ. ನಿಮ್ಮ ಬಳಿ ಯಾರಾದರೂ ಹೇಳಿ ಆಚಾರ್ಯ ಚಾಣಕ್ಯರ ನಾಣ್ಯ ತುಂಬ ಬೆಲೆ ಬಾಳುತ್ತೆ ಅಂದರೆ ನಂಬೋದಕ್ಕೆ ಹೋಗಬೇಡಿ. ಆದರೆ ಕೋಲ್ಕತ್ತಾ ಮಿಂಟ್ನ ಕಾಯಿನ್ ಏನಿದೆ ಅದು ದುಪ್ಪಟ್ಟು ಬೆಲೆಯನ್ನು ಹೊಂದಿರುವಂಥದ್ದು. ಈ ಒಂದು UNC ಕಂಡೀಷನ್ನಲ್ಲಿ ಇಲ್ಲಿ ಯಾವುದೇ ಮಿಂಟ್ ಮಾರ್ಕ್ ಇಲ್ಲ ಅಂದರೆ ಅದು ಸುಮಾರು 100 ರೂಪಾಯಿಯಷ್ಟು ಬೆಲೆ ಬಾಳುತ್ತೆ. ಅದನ್ನು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಮತ್ತು ಕೋಲ್ಕತ್ತಾ ಮಿಂಟ್ನಲ್ಲಿ ಏನಿದೆ, ಕೋಲ್ಕತ್ತಾ ಮಿಂಟಿಂದ ಒಂದು ಪ್ರೂಫ್ ಸೆಟ್ ಕೂಡ ಬಿಡುಗಡೆ ಆಗಿರುವಂಥದ್ದು. ಇದೇ 5 ರೂಪಾಯಿ ನಾಣ್ಯ, ಅದು 500ರಿಂದ 600 ರೂಪಾಯಿ ಬೆಲೆ ಹೊಂದಿರುವಂಥದ್ದು. ಅದನ್ನು ಹೊರತಾಗಿ ಹೆಚ್ಚಿನ ಬೆಲೆ ಯಾವುದೂ ಇಲ್ಲ. ನೀವು ಖರೀದಿಸಬೇಕಾದರೆ UNC ಸೆಟ್ನ ಖರೀದಿ ಮಾಡಬೇಕು ಅಂದ್ಕೊಂತೀರ ಅಂದರೆ ಇಲ್ಲಿ ಯಾವುದೂ ಮಿಂಟ್ ಮಾರ್ಕ್ ಇರಬಾರ್ದು, ಅದಕ್ಕೆ 500ರಿಂದ 600 ರೂಪಾಯಿ. ಉಳಿದಂತೆ ಯಾವುದೇ UNC condition ಕಾಯಿನ್ಗಳಾಗಲಿ ಎಕ್ಸೆಪ್ಟ್ ಕೋಲ್ಕತ್ತಾ 50ರಿಂದ 60 ರೂಪಾಯಿ ಅಷ್ಟೇ ಇರುವಂಥದ್ದು, ಹೆಚ್ಚಿನ ಬೆಲೆ ಇಲ್ಲ. ಸೊ ಈ ಒಂದು ನಾಣ್ಯದ ವಿಶೇಷತೆ ಏನಂದರೆ ಈ ನಾಣ್ಯ ನಿಕ್ಕಲ್ ಮತ್ತು ಬ್ರಾಸ್ನಿಂದ ಮಾಡಿರುವಂಥದ್ದು. ಮೆಟಲ್ ಕಂಪೋಸಿಷನ್ ಯಾವುದು? ನಿಕ್ಕಲ್ ಮತ್ತು ಬ್ರಾಸ್ನಿಂದ ಮಾಡಿರುವಂಥದ್ದು. ಸುಮಾರು 6 ಗ್ರಾಮಷ್ಟು ತೂಕ ಹೊಂದಿರುವಂಥದ್ದು. ಮತ್ತು ಈ ಕಾಯಿನ ಸುತ್ತಳತೆ ಎಷ್ಟಿದೆ? 23 mm. ಮತ್ತು ಈ ಕಾಯಿನ ಥಿಕ್ನೆಸ್ ಎಷ್ಟಿದೆ ಅಂದರೆ 2.1 mm ಅಷ್ಟು ಥಿಕ್ನೆಸ್ಸನ್ನು ಹೊಂದಿರುವಂಥದ್ದು. ಅದೇ ರೀತಿ ಈ ಕಾಯಿನ ಎಡ್ಜಸ್ ನೀವು ನೋಡ್ತಾ ಇರ್ಬೋದು, ಸೆಕ್ಯೂರಿಟಿ ಎಡ್ಜಸ್ ಅಥವಾ ರೀಡೆಡ್ ಎಡ್ಜಸ್ ಅಂತ ಕರೀತಾರೆ. ಇದಾಗಿತ್ತು ಈ ಒಂದು ನಾಣ್ಯದ ವಿಶೇಷತೆ. ಭಾರತದ 4 ಮಿಂಟ್ಗಳಲ್ಲಿ ಇದು ಮಿಂಟಾಗಿರುವಂಥದ್ದು. ಯಾವುದೇ ರೀತಿಯ ಹೆಚ್ಚು ಬೆಲೆಗಳು ಈ ನಾಣ್ಯಕ್ಕೆ ಇಲ್ಲ. ಯೂಸ್ಡ್ ಕಂಡೀಷನಲ್ಲಿ ಯಾವುದೇ ಮಿಂಟಾಗಿರ್ಬೋದು, ಯೂಸ್ಡ್ ಕಂಡೀಷನಲ್ಲಿ ತುಂಬ ಯೂಸ್ ಆಗಿದೆ ಅಂತ ಕಂಡೀಷನಲ್ಲಿ ಮುಖಬೆಲೆ ಎಷ್ಟೇ ಬೆಲೆಯನ್ನು ಹೊಂದಿರುವಂಥದ್ದು. UNC ಕಂಡೀಷನ್ನ ಕಾಯಿನ್ ಇದ್ದರೆ, UNC ಅಂದರೆ ಏನು ನೋಡಿ, ಈ ಥರ ಇದೆಯಲ್ಲ, ಈ ಕಂಡೀಷನ್ ಇತ್ತು ಅಂದರೆ ಆ ಒಂದು ನಾಣ್ಯಕ್ಕೆ 50 ರೂಪಾಯಿ ಇರುವಂಥದ್ದು. ಸೊ ಇದಾಗಿತ್ತು ಈ ನಾಣ್ಯದ ವಿಶೇಷತೆ.